ಎಲ್ರಿಗೂ ನಮಸ್ತೆ, ನಾನು Dev Adhithya. ಮಲ್ಲೇಶ್ವರಂ ಸಂಪಿಗೆ ರಸ್ತೆಯಲ್ಲಿ ಆಟೋ ಹಾಕ್ಕೊಂಡಿದ್ದೆ. ಸುಮಾರು ಒಂದು ಒಂದೂವರೆ ಎರಡು ಗಂಟೆ ಮಧ್ಯಾಹ್ನ. ಎಲ್ಲ ಆಟೋ ಡ್ರೈವರ್ಸು ಅವ್ರ ಮೊಬೈಲ್ ನೋಡ್ಕೊಂಡು ಕೂತಿದ್ರು. ನಾನು ಓಡಾಡೋ ಜನರು ನೋಡ್ತಾ ಇದ್ದೆ. ಡ್ಯೂಟಿ ಬಿತ್ತು. ಎಲ್ಲಿ? ಯಲಹಂಕ. ನೂರ ತೊಂಬತ್ತಿಂದ ಇನ್ನೂರು ರೂಪಾಯಿ ಬಾಡಿಗೆ. ಯಾರಾದರೂ ಹೊತ್ಬಿಡ್ತಾರೆ ನನಗಿಂತ ಮುಂಚೆ ಅಂದ್ಕೊಂಡು ಭಯದಲ್ಲೇ ಒತ್ತದೆ. ಡ್ಯೂಟಿ ನನಗೆ ಸಿಕ್ತು. ಪಿಕಪ್ ನೋಡಿದ್ರೆ ಅಲ್ಲೇ ಹತ್ರ ನೂರು ಮೀಟ್ರ್ ಇರಲಿಲ್ಲ. ನೋಡಿದೆ ಯಾರು ಅಂತ, ಆ ಮೇಡಮೇ ನನ್ನ ಆಟೋ ನಂಬರ್ ನೋಡಿ ಕರೆದ್ರು, ಸಾರ್ ಇಲ್ಲಿ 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 ಅಂತ. ಹತ್ರ ಹೋದೆ. ಏನೋ ಒಂದು ಖುಷಿ ಇತ್ತು, ಒಂದು ಇನ್ನೂರು ರೂಪಾಯಿ ಬಾಡಿಗೆ ಸಿಕ್ತು ಅಂತ. ಅವ್ರನ್ನ ನೋಡಿದ ಮೇಲೆ ಸ್ವಲ್ಪ ಕಮ್ಮಿ ಆಗೋಯ್ತು. ಯಾಕಂದರೆ ಅವರು ಪ್ರೆಗ್ನೆಂಟು, ಸ್ವಲ್ಪ ಹೊಟ್ಟೆ ಮುಂದಕ್ಕಿತ್ತು. ಯಾಕಂದರೆ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕಲ್ಲ ಅವ್ರನ್ನ. ಹತ್ತಿಸ್ಕೊಂಡೆ. ಒಂದು ಮಾತು ಕೇಳಿದೆ, ಮೇಡಮ್ ಇದು ನಿಧಾನಕ್ಕೆ ಹೋಗ್ಲಾ ಅಂತ. ಅವರು ಕ್ಯಾಶುವಲಾಗಿ ಆರಾಮಾಗಿ ಹೋಗಿ ಸರ್ ಅಂದರು. ಅಂದರೆ ನಾರ್ಮಲ್ ಹೆಂಗೆ ಹೋಗ್ತೀರ ಹಂಗೆ ಹೋಗಿ ಸರ್ ಅಂತ. ನಾನು ಪ್ರೆಗ್ನೆಂಟ್ ಅಲ್ವಾ, ನಿಧಾನಕ್ಕೆ ಕರ್ಕೊಂಡೋದೆ. ಮೇಕ್ರಿ ಸರ್ಕಲ್ ಇನ್ನೇನು ಬರ್ಬೇಕಾದ್ರೆ ಅವರು, ಸರ್ ನಾರ್ಮಲಾಗಿ ಹೋಗಿ ಸರ್, ಇಷ್ಟೊಂದು ನಿಧಾನ ಬೇಡ ಅಂದರು. ನಾನು ಏನೋ ಅರ್ಜೆಂಟ್ ಕೆಲಸ ಇರ್ಬೋದೇನೋ ಕರ್ಕೊಂಡೋಗೋಣ ಅಂತ ಫಾಸ್ಟಾಗಿ ಹೋಗಿವೆ. ಈ ಹಂಸು ಹಳ್ಳ ಬಂದಾಗ ನಿಧಾನಕ್ಕೆ ಎಸಿ, ಎಲ್ಲಿ ತೊಂದರೆ ಆಗುತ್ತೋ ಅಂತ. ಆ ಹೆಬ್ಬಾಳ ಫ್ಲೇವರ್ ಬಂದು ಬರ್ಬೇಕಾದ್ರೆ ಪಾರ್ಕಿಂಗ್ ಲೈಟ್ ಹಾಕ್ಬಿಟ್ಟು ನಿಧಾನಕ್ಕೆ ಹೋಗಿವೆ. ಅಲ್ಲಿ ಮೇಡಮು, ಸರ್ ಇಷ್ಟೊಂದು ನಿಧಾನಕ್ಕೆ ಹೋದ್ರೆ ಆಗಲ್ಲ ಸರ್, ನಾರ್ಮಲಾಗಿ ಹೆಂಗೆ ಹೋಗ್ತೀರ ಹಂಗೆ ಹೋಗಿ ಸರ್ ಅಂದ್ಬಿಟ್ರು. ಓ ಬಿಡಿ, ಏನೋ ಅರ್ಜೆಂಟ್ ಕೆಲಸ ಇರ್ಬೋದು ಅಂತ ಸೇಮ್ ಮತ್ತೆ ನಾನು ಫಾಸ್ಟ್ ಹೋಗಿವೆ. ಮತ್ತೆ ಹಂಸ ಹಳ್ಳ ಬಂದಾಗ ನಿಧಾನಕ್ಕೆ ಇಳಿಸಿವೆ. ಇದಾಗೋದು. ಆ ಯಲಹಂಕ ಫ್ಲೇವರ್ ಇದ್ಮೇಲೆ ಲೆಫ್ಟ್ ಬಂದಾಗ ಅವ್ರು ಸ್ವಲ್ಪ ಇನ್ನೂ ಜೋರ ಅಂದ್ಬಿಟ್ರು, ಸರ್ ನೀವು ಹೆಂಗೆ ಓಡಿಸ್ತೀರ ಹಂಗೆ ಓಡಿಸಿ ಸರ್, ನಾರ್ಮಲಾಗಿ ಹೋಗಿ ನೀವು, ಈ ರೀತಿ ಅಂದರು. ನನಗೇನು ಅವ್ರು ಪ್ರೆಗ್ನೆಂಟು ಫಾಸ್ಟಾಗಿ ಹೋದರೆ ತೊಂದರೆ ಆಗುತ್ತೆ ಅವ್ರಿಗೆ, ಇದೇನಪ್ಪ ಕತೆ ಅಂತ. ಸರಿ ಹೋದೆ. ಹೋಯ್ತಾ ಇದ್ದೀನಿ, ಯಲಹಂಕ ಮಾಲ್ ಬರುತ್ತೆ. ಆ ಫ್ಲೇವರಿಂದ ಇದು ಲೆಫ್ಟ್ ತೊಗೊಂಡು ಮತ್ತೆ ಲೆಫ್ಟ್ ತೊಗೊಂಡು ಹೋದಾಗ ಒಂದು ಮಾಲ್ ಬರುತ್ತೆ, ಅಲ್ಲಿ ರೈಟು ಅಂದರೆ ವಿದ್ಯಾರಣ್ಯಪುರ ಕರೆಂಟ್ ಆಗುತ್ತೆ. ಅಲ್ಲಿ ಸಖತ್ ಹಳ್ಳ ಹೊಡಿತ್ತು. ನಾರ್ಮಲ್ ಹೋಗ್ಬೋದಾಯ್ತು. ಬಸ್ ಅಡ್ಡ ಬಂತು, ನಾನು ಲೆಫ್ಟ್ ಬಂದ್ಬಿಟ್ಟು ನಿಧಾನಕ್ಕೆ ಎಸೆದೆ. ಆಯಮ್ಮ, ಸರ್ ಎಷ್ಟು ವರ್ಷ ಆಟೋ ಓಡಿಸ್ತಾ ಇದ್ದೀರಾ, ನಾರ್ಮಲ್ ಓಡಿಸಿ ಸರ್ ನೀವು, ಇಷ್ಟೊಂದು ನಿಧಾನಕ್ಕೆ ಹೋದ್ರೆ ಹೆಂಗೆ, ನಮ್ಮ ಕೆಲಸಗಳೇನಾಗಲ್ಲ, ನೀವು ನಾವು ಯಾಕೆಲ್ಲ ಆಟೋ ಹತ್ತೋದು, ಜಲ್ದಿ ಹೋಗ್ಬೇಕಂತ ತಾನೆ, ನೀವೇ ಹಿಂಗೆ ಹೋದ್ರೆ ಹಿಂಗೆ ಅಂದ್ಬಿಟ್ರು. ನಾನು ಕೇಳ್ಬಿಟ್ಟೆ, ಅಲ್ಲ ಮೇಡಮ್ ನೀವು ಪ್ರೆಗ್ನೆಂಟು, ಜೋರಾಗಿ ಹೋಗಿ ಏನೋ ತೊಂದರೆ. ಆಯಮ್ಮ ಶಾಕ್ ಆಗ್ಬಿಟ್ಟು ಏನಂದ್ರು ಗೊತ್ತಾ, ಯಾರಯ್ಯ ಪ್ರೆಗ್ನೆಂಟು? ಯಾರೋ? ನಾನು ಇರೋದೇ ಹಂಗೆ, ನಾನು ಹೊಟ್ಟೆ ಇರೋದೇ ಹಿಂಗೆ, ಆಟೋ ನೋಡ್ಕೊಂಡು ಮುಂದೆ ದಾರಿ ನೋಡ್ಕೊಂಡು ಆಟೋ ಓಡಿಸಯ್ಯ, ಆಟೋ ನೋಡಿ ಸರಿ ದಾರಿ ನೋಡ್ಕೊಂಡು ಓಡಿಸಿ ಅಂದರೆ ಏನೋ ನೋಡ್ಕೊಂಡು ಓಡಿಸ್ತಾ ಆಟೋ ಡ್ರೈವರ್ಗಳು ಅಂತ ಈ ರೀತಿ ಮಾತಾಡ್ಬಿಟ್ರು. ನನಗೆ ಶಾಕು. ಅಂದರೆ ನಾನು ನೋಡಿದ ಸತ್ಯನ ಸುಳ್ಳ? ನನಗೆ ಒಂಥರ ತಿರುಗಿ ನೋಡೋಣ ಅಂದರೆ ಅವ್ರೇನೋ ಅನ್ಕೊಂಡ್ಬಿಡ್ತಾರೆ. ಹಂಗೆ ಹೋದೆ, ಹೋಗಿ ಇಳಿಸ್ದೆ. ಇಳ್ಸಿದ ಮೇಲೆ ನೋಡೋಕ್ಕಾಯ್ತಲ್ಲ, ಅಂದರೆ ಅವ್ರು ಪ್ರೆಗ್ನೆಂಟಾ ಇಲ್ವಾ, ಅವ್ರು ಇರೋದು ಹಂಗೇನಾ ಅಥವಾ ನಾನು ನೋಡಿ ಸುಳ್ಳ ಸತ್ಯನೋ ಗೊತ್ತಾಗ್ತಾ ಇಲ್ಲ. ಅವ್ರೇನೋ ಅನ್ಕೋತಾರೆ, ನನ್ನ ತಲೆ ಬಗ್ಸ್ಕೊಂಡೆ, ಓ ಮೇಡಮ್ ಇಷ್ಟಾಗಿದೆ ಮೇಡಮ್ ಅಮೌಂಟು, ಹಾಂ ಕೊಡಿ ಮೇಡಮ್, ಈಸ್ಕೊಂಡೆ. ಅಷ್ಟು ದೂರ ಹೋದ್ಮೇಲೆ ನೋಡಿದೆ, ಅಂದರೆ ಅದು ಯಾವ ರೀತಿನೂ ಇದಾರೆ ಅವರು, ಕೆಲವೊಬ್ರು ದೇಹ ಹಂಗಿರುತ್ತೇನೋ, ಇದು ಅವ್ರ ತಪ್ಪೋ ಇಲ್ಲ ನನ್ನ ಕಲ್ಪನೆಯಾಗಿ ನಾನು ತಪ್ಪೋ ಗೊತ್ತಿಲ್ಲ. ಇದರಿಂದ ಕಲಿಯೋದು ತಿಳ್ಕೊಳ್ಳೋದೇನೋ ಗೊತ್ತಿಲ್ಲ, ಆದರೆ ಮರೆಯಲಾಗದ ಒಂದು ಘಟನೆ ಇದು. ಇದು.